ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಂಘದ ಮುಳಬಾಗಿಲು ಶಾಖೆ ವತಿಯಿಂದ ಈ ಒಂದಿನ ನಾವು ನಮ್ಮ ನೌಕರ ಬಾಂಧವರು, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ನೌಕರ ನೌಕರರು ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಿರೋದ್ರಿಂದ ತಮ್ಮೆಲ್ಲರಿಗೂ ಒಂದು ಅಭಿನಂದನಾ ಸಮಾರಂಭ ಮಾಡಬೇಕಂತ ನನಗೊಂದು ಆಸೆ ಇತ್ತು. ಆ ಆಸೆ ಈಡೇರಿಸಲು ನಾನು ಕೆಲವಾರು ನಮ್ಮ ಶಿಕ್ಷಕರನ್ನ ಮತ್ತು ನಮ್ಮ ಹಿತೈಷಿಗಳನ್ನ, ನಮ್ಮ ಎಲ್ಲ ಇಲಾಖೆ ಕೆಲವ್ರನ್ನ ಮಾತಾಡಿದೆ. ಸರ್, ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಮಾಡಿ ಅಂದರು. ನಾವು ಸಾಥ್ ಕೊಡ್ತೀವಿ ಅಂದರು. ಅದರಿಂದ ನಾನು ಈ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಹಮ್ಮಿಕೊಂಡೆ. ಅದೇ ರೀತಿಯಾಗಿ ನಾನು ಈ ಒಂದು ವಿಚಾರದಲ್ಲಿ ಒಂದು ಹೇಳ್ಬೇಕಂದ್ರೆ, ಸರ್ಕಾರಿ ನೌಕರ ಸಂಘದ ಎರಡನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ನಮ್ಮ ಸ್ನೇಹಿತರು, ನಮ್ಮ ಸಹೋದರಾದಂಥ ಶ್ರೀಯುತ ಅರವಿಂದ್ ಅವರಿಗೆ ಮೊದಲಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅವರು ನನ್ನಂಗೆ ನೇರ ನುಡಿಗಾರರು, ನೇರವಾಗಿ ಮಾತಾಡ್ತಾರೆ, ಇದು ಮಾಡ್ತಾರೆ. ಅವ್ರ ಬಗ್ಗೆ ಕೆಲವೆಲ್ಲ ಅಭಿಪ್ರಾಯಗಳೇನೇನೋ ಹೇಳಿದ್ರು, ಅವೆಲ್ಲ ಸುಳ್ಳು. ಯಾಕಂದ್ರೆ ನಾನು ನನ್ನ ಕಣ್ಣಾರೆ ನೋಡಿರೋದು, ನನಗೆ ಯಾವುದೋ ಒಂದು ವ್ಯವಹಾರ ಇದಾಗಬೇಕಾಗಿತ್ತು, ಸಿಗ್ನೇಚರ್ಸ್ ಆಗ್ಬೇಕಿತ್ತು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಅವರೇ ಮಾಡ್ಬೋದಾಗಿತ್ತು, ಪಾಪ ಅವ್ರು ಮಾಡಿರ್ಲಿಲ್ಲ. ಆದ್ರೆ ನನಗೆ ಎಷ್ಟು ಬೇಗ ಮಾಡಿದ್ರೆ ಅಣ್ಣ ನೀವು ಅಲ್ಲಿ ಬರಲೇಬೇಡಿ ಅಂತ ಹೇಳ್ಬಿಟ್ಟು ನಾನು ಸಿಗ್ನೇಚರ್ ಮಾಡ್ಕೊಟ್ರು. ತಹಸೀಲ್ದಾರ್ ಹತ್ರ ಎಲ್ಲ ಓಡಾಡ್ಬೇಕಾಗಲ್ಲ ಅಂತ ನನ್ನನ್ನು ಕರೀದೆ ನಾನು ಸಿಗ್ನೇಚರ್ ಮಾಡಿದ್ರು. ಆ ಕೃತಜ್ಞತೆ ನಾನು ಇಟ್ಕೊಂಡು ಅವ್ರಿಗೆ ನಾನು ಈ ಒಂದು ಇದರಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಒಳ್ಳೆಯವರು, ಹೇಳ್ಬೇಕು, ನನ್ನ ಕೇಳಿದೇನೆ ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಅವ್ರನ್ನ ಇಂಥ ಟೈಮಲ್ಲಿ ನೆನ್ಸ್ಕೋಬೇಕು. ಮತ್ತೆ ಇನ್ನ ಅವ್ರ ಮೇಲೆ ಹೇಳ್ತಾ ಇದ್ರು, ಸಂಘದ ಅಧ್ಯಕ್ಷರಾಗಿದ್ದಾರೆ, ಅದ್ ಮಾಡಿಲ್ಲ ಇದ್ ಮಾಡಿಲ್ಲ. ಅವರಷ್ಟು ಅಲ್ಲಿ ಆರ್ಥಿಕ ಇಟ್ಟಿರೋದು ಯಾರು ಇಟ್ಟಿಲ್ಲ. ಯಾಕಂದ್ರೆ ನಾನು ಹತ್ತು ವರ್ಷದಿಂದ ಒಬ್ಬ ಎಸ್ ಸಿ ಎಸ್ ಟಿ ನೌಕರ ಸಂಘದ ಅಧ್ಯಕ್ಷನಾಗಿದ್ದೀನಿ. ನನ್ಗೆ ಎಲ್ಲ ಬೇರೆ ನೌಕರ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಯಾರ್ಯಾರು ನಾನು ನೋಡಿದ್ದೀನಿ. ಆದ್ರೆ ಐದು ವರ್ಷದಿಂದ ಆ ನಮ್ಗೆ ಆ, ನಮ್ಮ ಅರವಿಂದ್ ಆಗ್ಲಿ ನಾವಾಗ್ಲಿ ಒಟ್ಟಿಗೆ ಇದೀವಿ. ನಾನು ಅದೇ ನಮ್ಮ ಸೋದರ ಅಂತ ನಮ್ಮ ಇವ್ರಿಗೆ ಹೇಳಿದೆ, ಸೋಮೇಶ್ ಅವ್ರಿಗೆ ಹೇಳಿದೆ, ನೋಡಿ brother, S C S T ನೌಕರ ಸಂಘ ಆಗ್ಲಿ ನೌಕರ ಸಂಘ ಆಗ್ಲಿ ಒಂದೇ ಹೆಡ್ ಅಂಡ್ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದ್ ರೂಪಾಯಿ ಚಲಾವಣೆ ಬಂದು ಎರಡು ಸಂಘಗಳು ಇರ್ಬೇಕು. ಅವರು ಚೆನ್ನಾಗಿದ್ರೆ ನಾವು ಇರ್ಬೇಕು. ಅವರು ಏನಂದ್ರೆ ಯಾವುದೇ ರೀತಿಯ ಒಂದು ಸಂಘದ ಅಧ್ಯಕ್ಷ ಅಂತ ಬೋರ್ಡ್ ಹಾಕೊಳ್ಳೋದಿಲ್ಲ, ಕೆಲಸ ಮಾಡ್ಬೇಕಾ ಮಾಡ್ಕೊಡ್ತಾ ಇರ್ತಾರೆ. ಅಂದ್ರೆ ಅವ್ರ ಮೇಲೆ ಸುಮ್ಮನೆ ಆಪಾದನೆ ಮಾಡೋದು ನಾವು ಸುಳ್ಳು. ಏನ್ ಬೇಕಾದ್ರೂ ಮಾಡಿದ್ದಾರೆ. ಈಗ ನನ್ಗೂ ಅಷ್ಟೇ, ನಾನು ನಮ್ ಶಂಕರ್ ಸರ್ ಎಲ್ಲೋ ಇದ್ದಾರೆ, ಅವ್ರು ಇಲ್ವೇನೋ, ಅವರು ನಮ್ಮ ಇದ್ದಾರೆ ನೋಡಿ ಅವರು. ಅವರು ನಾವು ಸುಮಾರು ಜನಗಳಿಗೆ ನಮ್ಮ ಎಂಪ್ಲಾಯೀಸ್ಗೆ ತೊಂದರೆ ಆಗಿದೆ. ಯಾಕಂದ್ರೆ ಇದ್ದೀರ, ನಾನು ಅವ್ರ ಹೆಸರುಗಳು ಹೇಳಲ್ಲ. ಅಲ್ಲಿ ಆಫೀಸಲ್ಲಿ ಕೆಲಸ ಮಾಡಕ್ಕಾಗಲ್ಲ, ತೊಂದರೆ ಕೊಡ್ತಾ ಇದ್ರು. ನಾವು ಇಬ್ಬರೇ ಹೋಗ್ಬಿಟ್ಟು ಕೊಟ್ಬಿಟ್ಟು ಮತ್ತೆ ಮಾರನೇ ದಿನ ಅವರೇ ಫೋನ್ ಮಾಡ್ಬಿಟ್ಟು, ಸರ್ ನೆಮ್ಮದಿಯಾಗಿ ಕೆಲಸ ಮಾಡ್ತಾ ಇದೀನಿ ಅಂತ ಆ ಆ ಇದ್ದಾರೆ. ಆ ವಾಕ್ಚಾತುರ್ಯ ನಂಗೆ ದೇವ್ರು ಕೊಟ್ಟಿರೋದ್ರಿಂದ ಅವ್ರಿಗೆ ನಾನು ಅನುಕೂಲ ಮಾಡಿದ್ದೀನಿ. ನನ್ನ ಸಂಘದಲ್ಲಿ ನನ್ನ ಅಧ್ಯಕ್ಷ ಮಾಡಿದ್ಮೇಲೆ ನಾನು ಯಾವುದೇ ನೌಕರಿಗೆ ಏನೋ ತೊಂದರೆ ಕೊಟ್ಟಿಲ್ಲ, ಇನ್ನು ಅನುಕೂಲ ಮಾಡಿದ್ದೀನಿ. ಮತ್ತೆ ಇವತ್ತೊಂದು ಫಂಕ್ಷನ್ ಕೂಡ ಕೆಲವೇನಾದ್ರು ಇದಾಗ್ಬೇಕಂದ್ರೆ ನಾನು ಕೇಳ್ತೀನಿ ಯಾರಾದ್ರೂ ಶಿಕ್ಷಕರನ್ನ, ಸರ್ ಹಿಂಗೆ ಹಿಂಗಿದೆ ಆಗ್ಬೋದಾ ಅಂತ. ಸರ್ ನೀವೇ ಮಾಡ್ಬೋದು, ನಾನು ಒನ್ ಮ್ಯಾನ್ ಆರ್ಮಿ ಅಲ್ಲ ಸರ್, ನಿಮ್ಮ ಸಲಹೆ ನನ್ಗೆ ಬೇಕು, ನೀವು ಹೇಳೋಣ ಅಂದ್ರೆ ನಾವು ಮಾಡೋಣ ಅಂತೀನಿ. ಹಾ ಸರ್ ಮಾಡೋಣ ಅಂತಾರೆ. ನಾವು ಆ ರೀತಿಯಿಂದ ಈ ಸಂಘನ ತುಂಬಾ ಕಷ್ಟ ಬಿಟ್ಟು ನಾವು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ನಿರ್ದೇಶಕರು ನಾನು ಒಂದು ಹೇಳ್ತಾ ಇದ್ದೀನಿ, ನೀವು ಯಾಕಂದ್ರೆ ಈಗ ಒಂದೊಂದು ಇಲಾಖೆಯಲ್ಲೂ ನೀವು ನಿರ್ದೇಶಕರು, ನೀವು ನಿರ್ದೇಶಕರಿಗೆ ನಿಮ್ಗೆ ಏನಾದ್ರೂ ನಿಮ್ ಹಿಂದ್ಗಡೆ ನೌಕರರು ಇರ್ತಾರೆ, ಅವ್ರಿಗೆ ಏನೋ ತೊಂದರೆ ಆದ್ರೆ ನೀವು ಸಾಲ್ವ್ ಮಾಡ್ಬೇಕು. ನಿಮ್ ಕೈಲಾದ್ರೆ ನಮ್ಮ ಅಧ್ಯಕ್ಷರು ಹೇಳ್ಬೇಕು. ಅಧ್ಯಕ್ಷರು ಯಾವಾಗ ಅವಾಗ ಬರ್ತಾರೆ. ನೀವು ನಾಯಕರೇ ನಿಮ್ಮ ಒಟ್ಟಿಗೆ. ಮತ್ತೆ ಇನ್ನೂ ಒಂದೇನಂದ್ರೆ, ನಿಮ್ಗೆ ಏನಾದ್ರು ಆಗಿಲ್ಲ ಅಂದ್ರೆ ಅಧ್ಯಕ್ಷನ ಚುರುಕ್ ಮುಟ್ಟಿದ್ರೆ ಅವ್ರು ಇನ್ನ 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 ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಇವಾಗ ಇನ್ನ ಸ್ವಲ್ಪ ಛಲ ಬಂದಿದೆ, ನನ್ಗೆ ಗೊತ್ತಿದ್ದಂಗೆ ಈ ಎಲೆಕ್ಷನ್ ತುಂಬಾ ಛಲ ಬಂದಿದೆ. ನಾನು ಪ್ರತಿಯೊಂದು ಇದಕ್ಕೂ ಅಟೆಂಡ್ ಮಾಡ್ತೀನಿ, ನಾನು ಏನ್ ಬೇಕು ಕೆಲಸ ಮಾಡ್ತೀನಿ ನಾನು. ಯಾಕಂದ್ರೆ ಈ ಕೆಲವರು ಇವಾಗ ಪರದೆ ಹಿಂದೆ ಇರೋದು ಡೈರೆಕ್ಟರ್, ಪರದೆ ಮುಂದೆ ಇರೋದು ಹೀರೋ. ಫಿಲಂ ಸಕ್ಸಸ್ ಆದ್ರೆ ಹೀರೋ ಜೈ, ಈ ಡೈರೆಕ್ಟರ್ ಎಲ್ಲ ಹೋಗಿರ್ತಾನೆ. ಹಂಗೆ ನಮ್ಮ ಅರವಿಂದ್, ಯಾಕಂದ್ರೆ ನಾನು ಮನಸಾರೆ ನೋಡಿರೋದು ಸ್ವಲ್ಪ ಕೆಲವು ಮಾತಾಡ್ಬೇಕಾದ್ರೆ ಮಾತಾಡ್ತಾ ಇರೋದು ಅಸೋಸಿಯೇಷನ್ ಬಗ್ಗೆ ಇಲ್ಲಿ ಮಾತಾಡ್ತೀನಿ. ಆದ್ರಿಂದ ಹಿಂದ್ಗಡೆ ಇದ್ಕೊಂಡು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ನಾನು ನಾನು ನೋಡ್ ನೋಡ್ತಾ ಇದ್ದೇನೆ, ಎಲ್ಲರೂ ಮಾಡಿದ್ದಾರೆ. ನಾನು ಒಂದು ಹೇಳುದು, ಮತ್ತೆ ನಮ್ಮ ನಿರ್ದೇಶಕ ಒಂದು ನಾನು ಒಂದು ಮನವಿ ಮಾಡ್ತೀನಿ ಅಂದ್ರೆ, ನಿಮ್ಮ ನಿಮ್ಮ ಇಲಾಖೆಯಲ್ಲಿ ನೀವು ಮಾಡ್ತೀರಾ, ನಿಮಗೆ ಏನಾದ್ರೂ ತೊಂದರೆ ಆದ್ರೆ ಅರವಿಂದ್ ಅವರಿದ್ದಾರೆ, ನಾನು ಇದ್ದೀನಿ. ಹೆಂಗೆ ಅವರು ನಿಮ್ಮ ಸಂಘದ ಅಧ್ಯಕ್ಷರು, ನಾನು ನಮ್ಮ ನಿಮ್ಮ ಸಂಘದ ಅಧ್ಯಕ್ಷರು. ಆದ್ರೆ ನಾನು ಅಧ್ಯಕ್ಷ ಅಂತ ತಿಳ್ಕೊಳ್ಳಲ್ಲ. ನೀವು ಬಂದು ಯಾವತ್ತೇ ಆಗ್ಲಿ ಕಾರ್ಯ ಏನಾದ್ರೂ ತೊಂದರೆಗಳಾಗಿದೆ ಅಂತ ಹೇಳಿದ್ರೆ ನಾವು ಒಟ್ಟಿಗೆ ಹೋಗೋಣ, ಮಾಡೋಣ. ಮತ್ತೆ ನಾನು ನಿಮ್ಗೆ ಯಾಕೆ ಈ ಪ್ರೋಗ್ರಾಮ್ ಇಟ್ಟಿದ್ದೀನಿ ಅಂದ್ರೆ, ನಮ್ದು ಒಂದು ಸಂಘ ಇದೆ ತಾಲೂಕಲ್ಲಿ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಎಚ್ ನಾಗೇಶ್ ಸಾಹೇಬ್ರು ತುಂಬಾ ಹೊಗಳಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ. ಆ ಸಹಕಾರ ನಮ್ಮ ಶಂಕರ್ ಸರ್ಗೂ ಹೋಗ್ಬೇಕು, ಮತ್ತೆ ನಮ್ಮ ಪಿ ಡಿ ಒ ಅಶ್ವಥ್ ಅವ್ರಿಗೆ ಹೋಗ್ಬೇಕು. ಇನ್ನು ಕೆಲವರೆಲ್ಲ ನಂಗೆ ತುಂಬಾ ಸಾಥ್ ಕೊಟ್ರು ಬಿಡಿ ಅಲ್ಲಿ. ಆ ಕಾರ್ಯಕ್ರಮನ ಕೆಲವ್ರು ಮಾಡಬಾರ್ದು ಅಂತ, ನಮ್ಮ ಇವರೇ ನೌಕರರೇ ಮಾಡಬಾರ್ದು ಅಂತ ಅಡ್ಡ ಮಾಡಿದ್ರು. ಲೀಡರ್ಗಳಾಗ್ಬೇಕು ಅಂತ. ನಾವು ಲೀಡರ್ ಹಾಕೋಬೇಕು ಅಂತ ಯಾವಾಗೂ ಹೋಗಲ್ಲ, ನಾವು ನೌಕರಾಗೇ ಇರ್ತೀವಿ. ನೌಕರ ಅವರ ಸಲಹೆ ತಗೊಂಡು ನಾವು ಕೆಲಸ ಮಾಡಕ್ ಹೋಗ್ತೀವಿ. ಅಡ್ಡ ಮಾಡಿದ್ರು, ಆದ್ರೂ ದೇವರ ಆ ಆಶೀರ್ವಾದದಿಂದ, ಅಂಬೇಡ್ಕರ್ ಸಾಹೇಬರ ನನಗೆ ಆಶೀರ್ವಾದದಿಂದ ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದೀವಿ. ನನಗೆ ಒಳ್ಳೆ ಟೀಮ್ ಸಿಗ್ತಾ ಇದೆ. ನನ್ಗೆ ಏನಾದ್ರು ಆದ್ರೆ ಆ ಟೀಮ್ಗೆ ನಾನು ಕೇಳ್ಕೊಂತೀನಿ ಫಸ್ಟ್. ಕೆಲವು ನಮ್ಮ ಅಶ್ವಥ್ ಆಗ್ಲಿ, ನಮ್ಮ ಶಂಕರ್ ಆಗ್ಲಿ, ನಮ್ಮ ರಾಮಕೃಷ್ಣ ಎಲ್ಲರಿಗೂ ಕೇಳ್ತೀನಿ, ಏನ್ ಮಾಡೋದ್ರೆ ಸರ್ ಹಿಂಗ್ ಮಾಡೋಣ ನಡಿ ನೀವು ಅಂತಾರೆ. ನಮ್ ಕೆ ಟಿ ನಾನಪ್ಪ ಸರ್ ಕೂಡ ಕೇಳ್ತೀನಿ, ಸರ್ ಮಾಡಿ ಅಂತಾರೆ. ನಿಮ್ಗೆಲ್ಲ ಮಾತಾಡ್ತೀನಿ. ನಮ್ಮ ಮುನ್ರಾಜ ಸರ್ ಫೈನಾನ್ಷಿಯಲ್ ನೀವು ಒಬ್ಬರೇ ಯಾಕೆ ಮಾಡ್ತಾರೆ ಸರ್, ನಾನು ಬರ್ತೀನಿ, ನೀವು ಮಾಡ್ತೀನಿ. ಬೇಡ ಸರ್, ನಿಮ್ದು ಅದು ಮಾತು ನನ್ಗೆ ಸಾಕು ಅಂತ ಹೇಳ್ತೀನಿ. ನಿಮಗೆಲ್ಲ ಅಭಿಮಾನ ಇದೆ. ಇಲ್ಲಿ ನನ್ನ ನಾನು ಫೋನ್ ಮಾಡಿದ್ರಿಂದ ನನ್ನ ಅಭಿಮಾನಕ್ಕೆ ನೀವು ಬಂದಿದ್ದೀರಾ, ನಾನು ನಿಮ್ಗೆ ಚಿರಋಣಿ. ನನ್ನ ಸಂಘ ಯಾವಾಗ್ಲೂ ಇರ್ತದೆ. ಒಂದು ಗಂಟೆ ರಾತ್ರಿ ಫೋನ್ ಮಾಡಿ, ನಿಮ್ಗೆ ಅನುಕೂಲ ಇರುತ್ತದೆ. ಸಂಘ ಇದೆ, ದಯವಿಟ್ಟು ನೀವು ಈ ಸಂಘದಲ್ಲಿ ಅವಾಗ ಒಂದ್ಸಲಿ ಪಾಲ್ಗೊಳ್ಳಿ. ಏನಿಲ್ಲ, ನನ್ಗೆ ಮ್ಯಾನ್ ಪವರ್ ಬೇಕಷ್ಟೇ. ನೀವು ನಿರ್ದೇಶಕರು ನಮ್ಮ ಬಂದು ನೀವು ಬಂದು ನನ್ನ ಜೊತೆಗಿದ್ರೆ ಸಾಕು, ಏನ್ ಬೇಕೋ ನಾವು ಮಾಡಕ್ ಸಿದ್ಧ ಇರ್ತೀವಿ. ಸೇಮ್ ನನ್ನಂಗೆ ಅವರು ಅಷ್ಟೇ, ಯುವಕರು ಅವರು ಸೇಮ್ ಏನ್ ಬೇಕೋ ಮಾಡಕ್ ರೆಡಿ ಇರ್ತಾರೆ. ನಾವು ಯಾವತ್ತೇ ಆಗ್ಲಿ ಏ ಅದ್ ಮಾಡಿ ಶೇರ್ ಮಾಡಿ ಗೀರ್ ಮಾಡಿ ಅನ್ನೋರಲ್ಲ, ನಾವು ಮಾಡ್ತೀವಿ, ನೀವು ನಮ್ ಜೊತೆಗೆ ಬನ್ನಿ, ನಿಮ್ಗೆ ಏನ್ ಬೇಕೋ ನಾವು ಹಿಂದೆ ಇದೀವಿ. ವಾಕ್ಚಾತುರ್ಯ ಕೊಟ್ಟಿದ್ದಾರೆ, ಧೈರ್ಯ ಕೊಟ್ಟಿದ್ದಾರೆ, ಕೆಲಸ ಮಾಡಕ್ಕೆ ಆರ್ಥಿಕ ಬಲ ಇದೆ ನಮ್ಮ ಹತ್ರ. ಇನ್ನು ನಮ್ ನೌಕರ್ಗೆ ಮಾಡೋದು ಇನ್ಯಾರು ಮಾಡ್ಬೇಕು ನಾನು? ಆದ್ದರಿಂದ ದಯವಿಟ್ಟು ನಮ್ಮ ಡೈರೆಕ್ಟರ್ಸ್ ಹೊಸದಾಗಿ ಆಗಿದ್ದೀರಾ, ಎಲ್ಲ ಯುವಕರು ಇದ್ದೀರಾ, ಇವ್ರಿಗೂ ಸಹಕಾರ ಮಾಡಿ, ನನಗೂ ಸಹಕಾರ ಮಾಡಿ. ನಮ್ಮ ಸಂಘ ನಮ್ಮ ಸಂಘದ ಯಾವುದೇ ಒಂದು ಮೀಟಿಂಗ್ ಕರೆದಾಗ ದಯವಿಟ್ಟು ಬನ್ನಿ. ನಾವು ಮೊದಲು ಒಂದೇ ಒಂದು ಇಲಾಖೆಗೆ ಅದು ಇದು ನೋಡ್ತಾ ಇದೀವಿ, ಇವಾಗ ನಾವು ನೋಡಲ್ಲ. ಮತ್ತೆ ಈಗ ಹತ್ತಿರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಮುಖಾಂತರ ಕೇಳ್ತಾ ಇದ್ದೀನಿ, ಜಿಲ್ಲಾಧ್ಯಕ್ಷರೇ, ಈಗ ನಮ್ಮ ಸಂಘ ಪುನರ್ರಚನೆ ಮಾಡ್ಬೇಕು.
ಕೆಲವರೆಲ್ಲ ಇವಾಗಿದೆ, ಅವನ್ನೆಲ್ಲ ನಾವು ಈಗ ನಾಳೆನೆ ಮಾಡ್ಬಿಟ್ಟು ಎಲ್ಲ ಇಲಾಖೆಯಲ್ಲೂ ಈಗ ನಿಮ್ಮಲ್ಲಿ ಯಾರಾದ್ರೂ ನಾನು ಮಾಡ್ತೀನಿ ಸರ್ ಅನ್ನೋಗಿದ್ರೆ ನನ್ಗೆ ಹೆಸರು ಕೊಟ್ರೆ ದಯವಿಟ್ಟು ನೀವು ಯಾರಾದ್ರೂ ನಾನು ಮಾಡ್ತೀನಿ, ನಾನು ನಿಮ್ ಸಂಘಕ್ಕೆ ಬರ್ತೀನಿ ಅನ್ನೋಗಿದ್ರೆ ದಯವಿಟ್ಟು ಬನ್ನಿ, ನಾನು ನಿಮಗೆ ಪ್ರೋತ್ಸಾಹ ಕೊಡ್ತೀನಿ. ನಮ್ಮ ಸಂಘದ ಸಂಸ್ಥೆ ಇದರಲ್ಲಿ ಪದಾಧಿಕಾರಿಗಳ ಪಟ್ಟಿಯಲ್ಲಿ ತಮ್ಮನ್ನು ಸೇರಿಸ್ಕೊಂತೀವಿ ಅಂತ ಹೇಳ್ತಾ ಇದೀವಿ. ಕೆಲವೊಂದು ಕೀ ಪೋಸ್ಟ್ಗಳು ಖಾಲಿ ಇದೆ ಇಲ್ಲಿ, ಆಯ್ತಾ, ಅದು ಮತ್ತೆ ಇನ್ನ ಇದೆ. ದಯವಿಟ್ಟು ಯುವಕರು ಬನ್ನಿ, ನನಗೆ ಸಹಕಾರ ಕೊಡಿ, ನಮ್ಮ ಒಂದು ಪುನರಚನೆ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೆ ನಮ್ಮ ಸಂಘ ಯಾವಾಗ್ಲೂ ನಿಮ್ಗಿರುತ್ತೆ, ನಿಮ್ ಜೊತೆಗಿರುತ್ತೆ, ಒಂದ್ ಗಂಟೆ ರಾತ್ರಿ ಕೆಲಸ ಮಾಡಿ ಇರುತ್ತೆ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ನೋಡಿ, ನಮ್ಮ ಬೆಸ್ಕಾಂ ಅಲ್ಲಿ ಹೊಸದಾಗಿ ಒಂದು ಟೀಮ್ ಆಯ್ಕೆ ಆಗಿದ್ದಾರೆ ಯುವಕರು. ಅವರು ನಮ್ಮ ಅರವಿಂದ್ ಅವರಿಗೆ ನಾವು ಒಂದು ಅಭಿನಂದನೆ ಮಾಡ್ಬೇಕು, ನಾವು ಸನ್ಮಾನ ಮಾಡ್ಬೇಕು ಅಂತಾರೆ. ಬಟ್ ನಮ್ಮ ಬೆಸ್ಕಾಂ ಅಲ್ಲಿ ಏನಪ್ಪಾ ಅಂದ್ರೆ ಒಂದೇ ಒಂದು ಹೇಳ್ತೀನಿ, ಯಾವ ಇಲಾಖೆಯಲ್ಲಿ ಏನಿದೆ ಇಲ್ಲ, ನಾವು ಅಣ್ಣ ತಮ್ಮಂದ್ರ ತರ ಹೋಗ್ತೀವಿ. Association, S C S T association, general association, ನಾವು ಹೆಂಗ್ ಹೋಗ್ತೀವಿ ಅಂದ್ರೆ ಅಷ್ಟ್ ಚೆನ್ನಾಗಿ ಹೋಗ್ತೀವಿ. ಪ್ರತಿಯೊಂದು ಬೇಕಾದ್ರೆ ನಮ್ ಚಲಪತಿ ಗೊತ್ತಿದೆ, ಪ್ರತಿಯೊಂದು ದಿನಾಚರಣೆ ಯಾವ್ದು ಕನಕ ಜಯ ಜಯಂತಿಗಳು ಮಾಡ್ತೀವಿ, ಕನಕ ಜಯಂತಿ ಮಾಡ್ತೀವಿ, ಕೆಂಪೇಗೌಡ ಜಯಂತಿ ಮಾಡ್ತೀವಿ, ವಾಲ್ಮೀಕಿ ಮಹರ್ಷಿ ಜಯಂತಿ ಮಾಡ್ತೀವಿ, ಏನು ಕೃಷ್ಣ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಾಡ್ತೀವಿ, ಎಲ್ಲ ಒಟ್ಟಿಗೆ ಮಾಡ್ತೀವಿ, ತಿಂಡಿ ಅರೇಂಜ್ ಅರೇಂಜ್ ಮಾಡ್ಕೊಂತೀವಿ, ಒಟ್ಟು ಕೂತ್ಕೊಂತೀವಿ, ತಿಂತೀವಿ, ಎಲ್ಲ ಬರ್ತೀವಿ, ಪೇಪರಲ್ಲಿ ಹಾಕ್ಸ್ತೀವಿ, ಸಂತೋಷವಾಗಿರ್ತೀವಿ. ಬಟ್ ನಮ್ಮಲ್ಲಿ ಯಾವುದೇ ಇಲ್ಲ, ಅವಿರೋಧ ಹಾಗೆ ಆಯ್ಕೆಗಳೇ. ನೀವು ಪ್ರೆಸಿಡೆಂಟ್, ನೀವು ಸೆಕ್ರೆಟರಿ ಏನಿದೆ, ಅಧ್ಯಕ್ಷರು ಕಷ್ಟಪಟ್ಟು ಎಲೆಕ್ಷನ್ ಮಾಡೋದಕ್ಕಿಂತ ಅವಿರೋಧ ಹಾಕಿದ್ರೆ ಮಾಡ್ತಾರೆ. ಅಧ್ಯಕ್ಷರಿಗೆ ಯಾರಿಗೆ ನನಗೆ ನಮ್ ಸುಬ್ರಹ್ಮಣ್ಯ ಬಗ್ಗೆ ಹೇಳ್ಬೇಕು. ಒಂದು ಈ ವರ್ ಮುಂದೆ ಒಂದು ಐದು ವರ್ಷಗಳ ಹಿಂದೆ ನನ್ನನ್ನು ಚುರುಕ್ ಮಾಡ್ತಾ ಇದ್ರು. ಮೀಟಿಂಗ್ ಬಂದಾಗ ನೀವು ಅದ್ ಮಾಡ್ತಾರೆ ಇದ್ ಮಾಡ್ತಾರೆ, ಗಂಟಾಘೋಷವಾಗಿ ಕೇಳ್ತಾ ಇದ್ರು. ನನ್ಗದೊಂದು ಸಂತೋಷ. ಅವಾಗ ನಾನೇನಾಗ್ತೀನಿ ಅಂದ್ರೆ, ಸುಬ್ರಹ್ಮಣ್ಯ ಮೀಟಿಂಗ್ ಅಲ್ಲಿ ಕೇಳಿದಾಗ ನನ್ಗೆ ರಿಮೈಂಡರ್ ಆಗುತ್ತೆ ನೈಟು, ಯಾಕೆ ಕೇಳಿದ್ರು, ನಾನೇನೋ ತಪ್ಪುದಾರಿಗೆ ಹೋಗ್ತಾ ಇದ್ದೀನಿ, ಮತ್ತೆ ಅದನ್ನ ಸರಿ ಮಾಡಿಸ್ಕೊಂಡು ಸುಬ್ರಹ್ಮಣ್ಯ ಹಿಂಗ್ ಮಾಡಿದ್ದೀನಪ್ಪ ಅಂತೀನಿ. ಸರಿ, ಅವ್ರ ಮನ್ಸಲ್ಲಿ ಇರುತ್ತೆ ನೋಡಿ. ನನಗಂತೂ ಈ ಎಲೆಕ್ಷನ್ ಅಲ್ಲಿ ಅರವಿಂದ್ ಅವ್ರ ಟೀಮ್ ಆಗ್ಲಿ ಬೇರೆ ಯಾರು ನನಗೆ ಕೇಳಲಿಲ್ಲ ನನ್ಗೆ ಹೆಲ್ಪ್ ಮಾಡಿದ್ದು. ಆದ್ರೆ ನನ್ನ ಮನಸ್ಸು ತೃಪ್ತಿಯಾಗಿ ನನ್ನ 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 ಇದರಲ್ಲಿ ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಹಾಕಿ ಇಂಥವ್ರು ಮಾಡಿ ಒಳ್ಳೆಯವರು ಅಂತ ಪ್ರಪ್ರಥಮ ಬಾರಿಗೆ ಮಾಡಿದೆ. ಇದೇ ರೀತಿಯಾಗಿ ಪ್ರಪ್ರಥಮ ಬಾರಿಗೆ ನಾನು ಅಸೋಸಿಯೇಷನ್ ಕೂಡ ನಿಮ್ಮನ್ನು ಕರೆಸಿ ಸನ್ಮಾನ ಮಾಡಕ್ಕಂತಿರೋದು ನಾನು ಇದೆ. ಪ್ರಪ್ರಥಮ ಬಾರಿಗೆ ಹದಿನಾಲ್ಕು ಜನ ಆಗಿದ್ದೀರಾ, ಅದ್ರ ಕ್ರೆಡಿಟ್ ಅಂದೇ ಅರವಿಂದ್ ಅವ್ರಿಗೆ ಹೋಗ್ಬೋದು, ಇಲ್ಲ ನಿಮ್ಮ ಇಲಾಖೆಗಳಿಗೆ ಹೋಗ್ಬೋದು. ನಾನು ನಿಮ್ಗೆಲ್ಲ ಚಿರಋಣಿ ಆಗಿರ್ತೀನಿ. ದಯವಿಟ್ಟು ನಮ್ಮ ಸಂಘ ಇದೆ, ನಮ್ಮ ಸಂಘಕ್ಕೆ ಬನ್ನಿ. ಮತ್ತೆ ನನ್ನ ನಮ್ಮ ಸಂಘಕ್ಕೆ ಪರೋಕ್ಷ ಪ್ರತ್ಯಕ್ಷವಾಗಿ ಸಹಕಾರ ಹಾಗೂ ಬೆನ್ನೆಲುಬು ನೀಡ್ತಿರ್ತಕ್ಕಂಥ ನಮ್ಮೆಲ್ಲ ನೌಕರಿಗೂ ನಾನೊಂದು ವಂದಿಸ್ತಾ ಈ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ.